Welcome back to Sushma Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಟೈಮ್ ಬಂದು ಕರೆಕ್ಟಾಗಿ ಐದು ಗಂಟೆ ನಲವತ್ತು ಮೂರು ನಿಮಿಷದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ಗಂಟೆ ನೋಡಿ ಹುಳ್ಳಿಕಾಳು ಕ್ಲೀನ್ ಮಾಡ್ತಾಯಿದ್ದೆ. ಹುಳ್ಳಿಕಾಳು ಬಸ್ಸಾರು ಮಾಡೋಕ್ಕೆ ಅಂತ ಗಲೀಜೆಲ್ಲ ಎತ್ತಾಕ್ತೆ. ನನಗೆ ಆ ಥರ ಕೇರಕ್ಕೆ ಬರಲ್ಲ. ನಮ್ಮ ಅವ್ವಂಗೆ ಕೊಟ್ಟಿದ್ದೀನಿ. ನಮ್ಮ ಅವ್ವನ ಹೆಸರು ನಿಮಗೆ ಗೊತ್ತಿಲ್ಲ ಅಲ್ವಾ? ಅವ್ವನ ಹೆಸರು ಅವ್ವಯ್ಯಮ್ಮ, ಅವ್ವಯ್ಯ ಅಂತ. ಇಲ್ಲಿ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೀನಿ ಕಣಮ್ಮ, ಅವ್ವಯ್ಯ ಅಂತ ಹೆಸರು ನೋಡಿ ಎಷ್ಟೊಂದು ಡಿಫ್ರೆಂಟ್ ಆಗದೆ ಅವ್ವಯ್ಯಮ್ಮ ಅಂತ. ಆ ಥರ ಕೇರಕ್ಕೆ ಬರಲ್ಲ ಅಂತ ಹೇಳಿ ಕೊಟ್ಟಿದ್ದೀನಿ. ನಮ್ಮ ದೊಡ್ಡಮ್ಮ ಅವರು ಸ್ಟೈಲಾಗಿ ನಿಂತಿದ್ದಾರೆ. ಇಷ್ಟೊತ್ತು ಗಂಟ ನಾನೇ ಕೆಲಸ ಮಾಡಿದ್ದು. ನಮ್ಮ ದೊಡ್ಡಮ್ಮಂಗೆ ಏನೋ ಕಣ್ಣು ಕಟ್ತಾ ಅಂತೆ ರೆಸ್ಟಲ್ಲಿದ್ದಾರೆ ಫ್ರೆಂಡ್ಸ್. ಇವಾಗ ನಾನು ಮೈ ತೊಳ್ಕೊಂಡು ಹಂಗೆ ದೇವ್ರಿಗೊಂದು ಕೈ ಮುಗ್ದುಬಿಟ್ಟು ಸೊ ಕೆಲಸಗಳಿದ್ದಾವೆ ಮಾಡ್ಕೋಬೇಕು. ಇವಾಗ ಸಾಂಬಾರು ಮಾಡಬೇಕು, ಪಾತ್ರೆ ತೊಳೆದಿಟ್ಟಿರೋದು ಪಾತ್ರೆ ಜೋಡಿಸ್ಬೇಕು. ಆಮೇಲೆ ಮಟನ್ ಕೈಮಾ ಅದು ಸ್ವಲ್ಪ ಜಾಸ್ತಿ ಐತೆ ಅಂತೇಳಿ ಒಂದು ಇಷ್ಟು ದಪ್ಪನ ಫ್ರಿಡ್ಜ್ಗಿಟ್ಟಿದ್ದೆ, ಅದನ್ನು ಎತ್ತಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು ಇವಾಗ. ಬನ್ನಿ ಎಲ್ಲ ಕೆಲಸಗಳನ್ನ ಪಟ ಪಟ ಅಂತ ಮುಗಿಸ್ಕೊಂಡು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ನಾನ ಎಲ್ಲ ಆಯಿತು. ನಮ್ಮ ಕ್ಯಾಮ್ರಾಮನ್ ಬಂದು ಕೃತಜ್ಞ ಕೃತಜ್ಞಗೆ ಹಾಯ್ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಕೃತಜ್ಞ ನೀಟಾಗಿ ಮಾಡು ಮಗಳು, ಫೋನ್ ಕರೆಕ್ಟಾಗಿ ಹಿಡ್ಕೋ, ಕಾಣ್ತಿದ್ದೀನಾ? ಸೊ ನಾನು ವಿಶ್ ಕೇರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ ಫ್ರೆಂಡ್. ಸೊ ಹೇರ್ ಗ್ರೋತ್ ಏನೋ ಚೆನ್ನಾಗೇನೋ ಆಯಿತು, ಬಟ್ ಹೇರ್ ಫಾಲು ಕಡಿಮೆ ಆಗಿತ್ತು. ಬಟ್ ಇವಾಗ ಒಂದು ಟ್ವೆಂಟಿ ಡೇಸಿಂದ ಮತ್ತೆ ಏನಕ್ಕೋ ಹೇರ್ ಫಾಲ್ ಆಗ್ತಾ ಇದೆ. ವಿಶ್ ಕೇರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಮಾಡ್ತಾ ಇದ್ದೀನಿ, ಹಾಗೂ ಕೂಡ ಏನೋ ಹೇರ್ ಫಾಲ್ ಆಗ್ತಾ ಇದೆ, ಏನಕ್ಕೆ ಏನು ಗೊತ್ತಿಲ್ಲ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ. ನೋಡಿ ಇಷ್ಟು ಎತ್ತಿಟ್ಟಿದ್ದೆ, ಇದನ್ನ ನೋಡೋಣ ಆಯಲ್ಗೆ ಹಾಕೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಈ ಥರದೊಂದು ಚಿಕ್ಕ ಬಾಣಲಿ ತೊಗೊಂಡಿದ್ದೀನಿ, ಸಾಕು. ಆಯಲಿತ್ತು, ಅದೇ ಆಯಲಲ್ಲಿ ಈ ಥರ ತೊಟ್ಟು ಬಿಟ್ಟು ಈ ಥರ ಹಾಕೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ನೋಡೋಣ, ಫಸ್ಟ್ ಈ ಥರ ಮಾಡ್ತೀನಿ. ಯಾಕಂದರೆ ಇವಾಗ ಸಾಂಬಾರೆಲ್ಲ ಮಾಡಿ ಕೈಮಾ ಮಾಡೋಕ್ಕಾಗಲ್ಲ, ಇಷ್ಟೇ ಇರೋದು. ಅದು ಜಾಸ್ತಿ ಆಗುತ್ತೆ ಸಾಂಬಾರು. ಕೈಮಾ ಸಾಂಬಾರು ಕಡಿಮೆ ಇಟ್ಕೊಂಡಿದ್ದೆ ಮಸಾಲೆನ ಸಾಂಬಾರು ಮಾಡೋಕ್ಕೆ, ಅದಕ್ಕೆ ಅಂತ ಹೇಳಿ ಕಡಿಮೆ ಮಾಡಿದ್ದು ಸಾಂಬಾರನ್ನ. ಇದು ಜಾಸ್ತಿ ಆಗ್ಬಿಡ್ತು ಕೈಮಾದು ಉಂಡೆ, ಅದಕ್ಕೆ ಫ್ರಿಡ್ಜ್ಗೆ ಸ್ವಲ್ಪ ಎತ್ತಿಟ್ಟಿದ್ದು. ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿರೋದೇ, ಆಲ್ರೆಡಿ ಮಸಾಲೆ ಮಾಡಿರೋದು. ಏನು ಕೃತು ನೋಡಿ, ಈ ಥರ ಒಂದು ಸ್ವಲ್ಪ ತೊಟ್ಕೋತಾ ಇದ್ದೀನಿ ವಡೆ ರೀತಿ. ನೋಡೋಣ ಆಯಲ್ಗೆ ಹಾಕಿದ್ರೆ ಯಾವ ರೀತಿ ಬರುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ಕೈಮಾ ಉಂಡೆನ ವಡೆ ಥರ ತೊಟ್ಕೊಂಡಿದ್ದೀನಿ. ಸ್ವಲ್ಪ ಪ್ಲಾಸ್ಟಿಕ್ ಕವರ್ಗೆ ಆಯಲ್ನ ಹಾಕಿಬಿಟ್ಟು ಅದ್ರ ಮೇಲೆ ತೊಟ್ಕೊಂಡಿದ್ದೀನಿ. ಈ ಥರ ಏನು ಒಡೆದೋಗೋ ಥರ ಏನೂ ಆಗ್ತಾಯಿಲ್ಲ, ನೀಟಾಗಿ ಬರ್ತಾ ಇದ್ದಾವೆ. ಅದನ್ನು ಆಯಲಲ್ಲಿ ಚಿಕ್ಕ ಬಾಣಲೆ ತೊಗೊಂಡೆ, because ಕಡಿಮೆ ಇತ್ತಲ್ವ ಅಂತ ಹೇಳಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಈಗ ಸಾಂಬಾರು ಮಾಡೋಕ್ಕೆ ಅದು ಸ್ವಲ್ಪನೇ ಅಲ್ವಾ ಇರೋದು, ಅದಕ್ಕೆ ಈ ಥರ ನೋಡೋಣ ವಡೆ ಥರ ಬೇಯಿಸ್ಕೊಳ್ಳೋಣ ಹೇಗೆ ಬರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು ಟೇಸ್ಟು ಅಂತ ಹೇಳ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಫಸ್ಟ್ ಟೈಮ್ ತಿಂದಿದ್ದು. ಅದರಲ್ಲೂ ಮಟನಲ್ಲಿ ಸಖತ್ತಾಗಿತ್ತು. ಇನ್ನೇನಾದರೂ ಚಿಕನಲ್ಲಿ ಮಾಡಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಅನಿಸುತ್ತೆ. ಊರಿಗೆ ಹೋದಾಗ ಖಂಡಿತವಾಗ್ಲೂ ಚಿಕನಲ್ಲಿ ಮಾಡ್ತೀನಿ. ಹಾಗೆ ಬಸ್ಸಾರು ಮಾಡೋಣ, ಹುಳ್ಳಿಕಾಳು ಬಸ್ಸಾರು ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಕಾಯಿ ತುರ್ಕೋತಾ ಇದ್ದೆ. ಕಾಯಿ ತುರ್ಕೊಳ್ಳೋದು ನೋಡಿ ಹೀಗೆ ನಾವು ಹೆಂಗೆ ನಿಂತ್ಕೊಂಡು ಎಷ್ಟೇ ಅಡುಗೆ ಮಾಡಿದ್ರು ಕಾಯಿ ತುರಿಯೋಕೆ ಹಿಂಗೆ ಕೆಳಗಡೆ ಅಚ್ಚುಕಟ್ಟಾಗಿ ಕೂತ್ಕೊಂಡೇ ತುರಿಬೇಕು. ಈಗೇನೋ ಬೇರೆ ಬೇರೆವೆಲ್ಲ ಬಂದಿದ್ದಾವೆ ಕಾಯಿ ತುರಿಯೋಕ್ಕೆ, ಬಟ್ ನಮಗೆ ಈ ಥರ ತುರೆ ಮಣೆನೇ ಸರಿ. ನಮ್ಮ ಕಡೆ ನಾವು ತುರೆ ಮಣೆ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರಿತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಹುಳ್ಳಿಕಾಳು ಬಸ್ಸಾರು ಮಾಡಿ ಹುಳ್ಳಿಕಾಳು ಒಗ್ಗರಣೆ ಮಾಡೋಣ ಅಂತ ಹೇಳಿ ಎಲ್ಲವನ್ನ ರೆಡಿ ಮಾಡ್ಕೋತಾ ಇದ್ದೆ. ನಾನಿವಾಗ ಫಸ್ಟು ಸಾಂಬಾರಿಗೆ ನಾರ್ಮಲಾಗಿ ಏನು ಹಾಕ್ಕೊತಾರೆ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಶುಂಠಿ ಸ್ವಲ್ಪ, ಕಾಯಿ ತುರಿ ಮತ್ತು ಖಾರದ ಪುಡಿ, ಸಾಂಬಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೇಯಿಸಿರೋಂತಹ ಕಾಳನ್ನ ಹಾಕೋಬೇಕು. ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು ಕೂಡ ಆಡ್ಸೋಕ್ಕೆ ಹಾಕ್ಕೊಂಡೆ ನಾನು. ಕೆಲವೊಬ್ಬರು ಸಾಂಬಾರು ಸೊಪ್ಪೆಲ್ಲ ಹಾಕ್ಕೊಳ್ಳಲ್ಲ, ನೀವು ಹೆಂಗೆ ಮಾಡ್ತೀರಾ ಅದ್ರ ಮೇಲೆ. ಮಾಮೂಲಿ ಏನೇನು ಹಾಕ್ಕೊತೀರಾ ಅದನ್ನೇ ಹಾಕ್ಕೊಬೇಕು ಬಸ್ ಸಾಂಬಾರಿಗೆ. ಏನು ಎಕ್ಸ್ಟ್ರಾ ಏನು ಹಾಕೋತಾ ಇಲ್ಲ ನಾನು. ಇದನ್ನು ಹಾಕ್ಕೊಂಡು ಇವಾಗ ರುಬ್ಕೋಬೇಕು. ಈ ರುಬ್ಬಿರೋ ಮಸಾಲಕ್ಕೆ ಬೇಯಿಸ್ಕೊಂಡಿರೋಂಥ ಹುರುಳಿಕಾಳನ್ನ ಹಾಕ್ತಾಯಿದ್ದೀನಿ. ಬೇಯಿಸೋಕ್ಕೆ ಏನೂ ಇಲ್ಲ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹುರುಳಿಕಾಳನ್ನ ಕುಕ್ಕರಲ್ಲಿ ಒಂದು ಏಳೆಂಟು ವಿಷಲ್ನ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ಹಾಗಂತ ತುಂಬ ಸ್ಮ್ಯಾಶ್ ಅಂತ ಹಾಕ್ಬಾರ್ದು, ಯಾಕಂದರೆ ಕಾಳು ಒಗ್ಗರಣೆ ಮಾಡಬೇಕಲ್ವ, ಹಾಗಾಗಿ. ಇವಾಗ ನೆಕ್ಸ್ಟು ಒಂದು ತಪ್ಪಲೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಲ್ ಹಾಕ್ಕೊತಾ ಇದ್ದೀನಿ. ಅಂದರೆ ಎಲ್ರಿಗೂ ಮಾಡೋಕ್ಕೆ ಗೊತ್ತಿರುತ್ತೆ. ಕೆಲವೊಬ್ಬರು ನನಗೆ ಲಾಸ್ಟ್ ವೀಕೆಲ್ಲ ಕುಕ್ಕಿಂಗ್ ವ್ಲಾಗ್ಸ್ನ ಹಾಕಿ ಕುಕ್ಕಿಂಗ್ ವೀಡಿಯೋಸ್ ಮಾಡಿ ಅಂತ ಅಂತಿದ್ರಲ್ಲ, ಹಾಗೆ ನನ್ನ ಡೈಲಿ ವ್ಲಾಗಲ್ಲಿ ಇವತ್ತು ಕುಕ್ಕಿಂಗ್ ವ್ಲಾಗ್ನ ಕೂಡ ಹಾಕಿದ್ದೀನಿ, ನಿಮಗೆ ಇಷ್ಟ ಆಗ್ಬೋದು. ಸ್ವಲ್ಪ ನೋಡಿ ಆಯಲ್ ಹಾಕ್ಕೊಂಡೆ, ಸಾಸಿವೆ ಹಾಕೋತಾ ಇದ್ದೀನಿ. ನಾನು ಹುಳ್ಳಿಕಾಳು ಉಪ್ಸಾರು ಮಾಡೋಣ ಖಾರ ಖಾರವಾಗಿ ಅಂದ್ಕೊಂಡೆ, ಆದರೆ ನಮ್ಮ ದೊಡ್ಡಮ್ಮಂಗೆ ಗ್ಯಾಸ್ಟ್ರಿಕ್ಕು, ಎದೆ ಉರಿಯುತ್ತೆ ಅಂತ ಹೇಳಿ ಅವರು ಇವಾಗೆಲ್ಲ ಸ್ವಲ್ಪ ಉಪ್ಪು ಹುಳಿ ಖಾರ ಎಲ್ಲ ಕಡಿಮೆ ಮಾಡಿದಾರಲ್ವ, ತಿಂದರೆ ಆಗಲ್ಲ ಅಂತೇಳಿ ಬಸ್ಸಾರು ಮಾಡು ಅಂತ ಹೇಳಿದ್ರು. ನೋಡಿ ಸಾಸಿವೆ ಚೆನ್ನಾಗಿ ಚಟಪಟ ಚಟಪಟ ಅಂದಮೇಲೆ ಮಾಮೂಲಿ ಇವಾಗ ಒಗ್ಗರಣೆಗೆ ಕುಯ್ಕೊಂಡಿರ್ತೀವಲ್ವ ಈರುಳ್ಳಿ, ಅದನ್ನು ಹಾಕ್ಕೊಬೇಕು. ಹಾಗೆ ಈರುಳ್ಳಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಕೆಲವೊಬ್ಬರು ಬೆಳ್ಳುಳ್ಳಿ ಹಾಕ್ಕೊತಾರೆ, ಬೆಳ್ಳುಳ್ಳಿ ಈರುಳ್ಳಿ ಹಾಕೋತಾರೆ.
ಯಾವ ಸುಮ್ಮನೆ ಓಡೋಗವ ಯಾವ್ದೋ ಒಂದ
ನಾನು ಇಲ್ಲಿ ಕರಿಬೇವು ಸೊಪ್ಪನ್ನ ಮಿಸ್ ಮಾಡಿದ್ದೀನಿ, ಏನಕ್ಕಂದರೆ ಖಾಲಿ ಆಗಿತ್ತು.
ಫ್ರೆಶ್ ಹಾಕಲ್ಲ ಏನು.
ಆಲ್ರೆಡಿ ಟೈಮ್ ಬಂದು ಏಳು ಗಂಟೆ. ಇಲ್ಲಿ ಕರಿಬೇವೆಲ್ಲ ತರಬೇಕು ಅಂದರೆ ಸ್ವಲ್ಪ ದೂರ ಹೋಗಬೇಕು, ಹತ್ತು ನಿಮಿಷ ಆಗುತ್ತೆ. ಅದಕ್ಕೋಸ್ಕರ ನಾನು ಏನೂ ತೊಗೊಂಬಂದಿಲ್ಲ. ಕರಿಬೇವಲ್ವ ಪರವಾಗಿಲ್ಲ ಅಂತ ಹೇಳಿ, ಮಿಸ್ ಆಯಿತು ಅಂದ್ರೂ ಪರವಾಗಿಲ್ಲ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವಾಗ ಒಣಮೆಣ್ಸಿನ್ಕಾಯಿನ ನೆಕ್ಸ್ಟ್ ಹಾಕ್ಕೊತೀನಿ. ಏನಕ್ಕಂದರೆ ಒಣಮೆಣ್ಸಿನ್ಕಾಯಿನ ಫಸ್ಟೇ ಹಾಕೋಬಿಟ್ರೆ ಆಯಲಲ್ಲಿ ಇದಾಗ್ಬಿಡುತ್ತೆ, ಫುಲ್ ರೋಸ್ಟ್ ಆಗ್ಬಿಡುತ್ತೆ ಅಂತೇಳಿ ಈರುಳ್ಳಿ ಹಾಕ್ಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ಗೆ ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಸೊ ಇಷ್ಟೇ ಒಗ್ಗರಣೆ ಪ್ರೋಸೆಸ್ಸು. ಅದೇ ಕರಿಬೇವು ಒಂದಿದ್ರೆ ಕರಿಬೇವು ಒಂದು ಹಾಕೋಬೋದು ಅಷ್ಟೇನೆ. ಇದೆಲ್ಲ ಆದ ನಂತರ ಈಗ ರುಬ್ಕೊಂಡಿರೋಂತಹ ಮಸಾಲೆನ ಹಾಕೋಬೇಕು. ಅದನ್ನು ಚೆನ್ನಾಗಿ ಹಾಕೋಬೇಕು. ನಾನು ಆವಾಗಲೇ ಹೇಳ್ದಂಗೆ ಮಸಾಲೆಗೆ ಹುಣಸೆ ಹಣ್ಣು ಹಾಕೋಬೇಕು ರುಬ್ಕೊಳ್ಳೋಕ್ಕೆ. ಇಲ್ಲ ನಾವು ರುಬ್ಕೊಳ್ಳೋಕೆ ಹಾಕೊಳ್ಳಲ್ಲ ಅಂತ ಹೇಳಿದ್ರೆ ಒಂದು ಬಟ್ಲಲ್ಲಿ ಹುಣಸೆ ಹಣ್ಣನ್ನ ನೆನೆ ಹಾಕ್ಕೊಂಡು ಹುಣಸೆ ಹಣ್ಣೊಂದು ರಸ ಬರುತ್ತಲ್ಲ, ಆ ರಸನೂ ಕೂಡ ನೀವು ಸೇರಿಸ್ಕೋಬೋದು. ಇಲ್ಲಾಂದರೆ ಆಡ್ಸೋಕ್ಕೆ ಹಾಕೋಬೋದು. ಹೆಂಗಾಗುತ್ತೆ ಹಾಗೆ. ಸ್ವಲ್ಪ ಉಪ್ಪು ಹುಳಿ ಖಾರನೂ ಇರಬೇಕು ಬಸ್ಸಾರಿಗೆ. ಆದರೆ ಖಾರ ಇರಬಾರ್ದು, ಸ್ವಲ್ಪ ಲೈಟಾಗಿ ಹುಳಿ ಹುಳಿ ಥರ ಇದ್ರೇ ಬಸ್ಸಾರು ಅಂತ ಅನ್ನಿಸ್ಕೊಳ್ಳೋದು. ನಾನು ಈಗಲೇ ಹಸಿ ಮಸಾಲೆ ಬೇಯೋದ್ರ ಜೊತೆಗೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಏನಕ್ಕಂದರೆ ಇದು ಹಸಿ ಮಸಾಲೆ ಬೇಯಬೇಕಲ್ವ, ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ಚೆನ್ನಾಗಿ ಬೇಯಿಸೋಣ ಅಂತೇಳಿ. ಸ್ವಲ್ಪ ಹೊತ್ತು ಬೆಂದ ಮೇಲೆ ಇದು ರಸ ಇತ್ತಲ್ಲ, ಬಸ್ಕೊಂಡಿರೋಂತಹ ರಸನ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕೋತಾ ಇಲ್ಲ, ರಸ ಇತ್ತಲ್ವ ರಸನೇ ಕೂಡ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಮಳ್ಳು ಬಂದರೆ ಸಾಂಬಾರು ರೆಡಿ. ಹಾಗೆ ಮತ್ತೆ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಹಾಗೆ ನಾನು ಮೇಲ್ಗಡೆ ಕಾಯಿ ತುರಿನ ಹಾಕೋತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಕೆಲವೊಬ್ಬರು ಕಾಯಿ ತುರಿ ಏನು ಹಾಕಲ್ಲ, ಸೊ ಕೆಲವು ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ನಾನು ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮಿಕ್ಸಿಲಿ ಇತ್ತಲ್ಲ ಎಲ್ಲನೂ ಕೂಡ ನೀಟಾಗಿ ಬಳ್ದು ಬಳ್ದು ಹಾಕೋತಾ ಇದ್ದೀನಿ ಫ್ರೆಂಡ್ಸ್, ಏನು ವೇಸ್ಟ್ ಮಾಡಬಾರ್ದು ಅಂತ. ಇದು ಈಗ ಚೆನ್ನಾಗಿ ಮರಳು ಬಂತು ಅಂತ ಹೇಳಿದ್ರೆ ಹುಳ್ಳಿಕಾಳು ಬಸ್ಸಾರು ರೆಡಿ ಆಗುತ್ತೆ. ರೆಡಿ ಟೈಮ್ ಏಳುವರೆ ಆಗಿತ್ತು. ನನ್ನ ತಂಗಿ ಬರೋಷ್ಟ್ರಲ್ಲಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಸಾಂಬಾರನ್ನ ಬೇಯೋಕ್ಕಿಟ್ಟೆ ಪಕ್ಕದೊಳಗೆ, ಇನ್ನೊಂದು ಹತ್ತು ನಿಮಿಷ ಬೇಯಬೇಕಿತ್ತು. ಹಾಗೆ ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಹುಳ್ಳಿಕಾಳು ಕಾಳು ಒಗ್ಗರಣೆ ಮಾಡೋದ್ರಂತೂ ಸಖತ್ತಾಗಿರುತ್ತೆ. ಕೆಲವೊಬ್ಬರು ಸೊಪ್ಪು ಹಾಕಿ ಸೊಪ್ಪು ಸಾರು ಜೊತೆಗೂ ಮಾಡ್ತಾರೆ. ನಾವು ಹಸಿ ಕಾಳು ಹಾಕ್ತೀವಿ, ಇಲ್ಲ ಅಂತ ಹೇಳಿದ್ರೆ ಹುಳ್ಳಿಕಾಳು ಹಾಕೋದು ನಮ್ಮ ಕಡೆ ತುಂಬ ಕಡಿಮೆ, ಅದು ನಮ್ಮನೆ ತುಂಬ ಕಡಿಮೆ. ಎಲ್ಲೋ ಅಪರೂಪ ಸೊಪ್ಪು ಜೊತೆಗೆ ಹುಳ್ಳಿಕಾಳು ಹಾಕೋದು. ಬರೀ ಹುಳ್ಳಿಕಾಳೇ ಹಾಕಿ ಮಾಡ್ತೀವಿ, ಸಖತ್ತಾಗಿರುತ್ತೆ ಕಾಳು ಕಾಳು ಒಗ್ಗರಣೆ ಅಂತೂ. ಆದರೆ ಹುಳ್ಳಿಕಾಳು ಸ್ವಲ್ಪ ಹೀಟು ಬಾಡಿಗೆ, ಅದು ಹಾಗಾಗಿ ನೋಡ್ಕೊಂಡು ತಿನ್ನಬೇಕಷ್ಟೆ. ಒಗ್ಗರಣೆಗೆ ಏನೂ ಇಲ್ಲ, ಸಿಂಪಲ್ಲು. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಸ್ವಲ್ಪ ಕಾಯಿ ತುರಿ ಮತ್ತು ಸಾಂಬಾರು ಸೊಪ್ಪು ಇಷ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸಾಂಬಾರು ಕಟ್ ಮಾಡಬೇಕಾದ್ರೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೇ ಆವಾಗಲೇ ಹೇಳ್ದಂಗೆ ಕರಿಬೇವು ಒಂದು ಮಿಸ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಕಾಳಂತೂ ಸಖತ್ತಾಗಿತ್ತು. ನನ್ನ ತಂಗಿ ಜೀನಿ ಕುಡಿತೀನಿ ಕಾಯಿಸು ಅಂದ್ಲು, ಬೇಡ ಬಾ ಇವಾಗ ಸ್ಪೆಷಲ್ಲಾಗಿ ಸಾಂಬಾರು ಮಾಡಿದ್ದೀನಿ, ಇವತ್ತು ಊಟನೇ ಮಾಡು ಅಂತ ಹೇಳಿದೆ. ಹಾಗಾಗಿ ಅವಳಿಗೆ ಇವತ್ತು ಜೀನಿ ಕ್ಯಾನ್ಸಲ್ ಆಯಿತು ಅಂತ ಹೇಳ್ಬೋದು. ಸೊ ತುಂಬ ಸಿಂಪಲ್ಲು, ಬೇಗ ಬೇಗ ಮಾಡ್ಕೋಬೋದು. ಒಂದು ಅರ್ಧ ಗಂಟೆಗೆಲ್ಲ ಸಾಂಬಾರು ಮಾಡಿ ಕಾಳು ಒಗ್ಗರಣೆ ಮಾಡಿ ರೈಸ್ ಮಾಡ್ಕೋಬೋದು. ಬಟ್ ನಾನು ಸ್ವಲ್ಪ ನಿಧಾನ, ನನ್ನ ತಂಗಿ ಅರ್ಧ ಗಂಟೆಗೆಲ್ಲ ಮಾಡಿಬಿಡ್ತಾಳೆ. ನಾನು ಅರ್ಧ ಗಂಟೆ ಮಾಡೋದನ್ನು ಒನ್ ಅವರ್ ಮಾಡ್ತೀನಿ, ಯಾಕೆ ಅಂತ ಗೊತ್ತಿಲ್ಲ. ಮುಂಚೆ ಇಷ್ಟೊಂದೆಲ್ಲ ನಿಧಾನ ಇರಲಿಲ್ಲ, ಇವಾಗ ಈ ಥರ ಏನಾದರೂ ಮಾಡ್ತಾಯಿದ್ರೆ ಅಯ್ಯೋ ಹಿಂಗಾಗೋಯ್ತಲ್ಲ ನನ್ನ ಲೈಫ್, ಹಿಂಗಾಗೋಯ್ತಲ್ಲ ಅಂತ ಯೋಚನೆಗಳು ಬರ್ತಿರುತ್ತೆ. ಆ ಯೋಚನೆಗಳು ಬಂದಾಗ ಆಟೋಮೆಟಿಕ್ಕಾಗಿ ನನ್ನ ಕೆಲಸ ನಿಧಾನ ಆಗುತ್ತೆ.
ಸೊ ಮೊದಲೇ ಕಾಳನ್ನ ಈ ಥರ ಸೋರಾಕಿದ್ದೆ ಜಾಲರಿಗೆ. ನೀರು ಸ್ವಲ್ಪನೂ ಇರಬಾರ್ದು, ನೀರೆಲ್ಲ ಹಾ ತೆಗೆದು ಈ ಥರ ಡ್ರೈ ಮಾಡ್ಕೊಂಡಿದ್ರೆ ಕಾಳನ್ನ ಚೆನ್ನಾಗಿರುತ್ತೆ. ನೀರಿದ್ದರೆ ಚೆನ್ನಾಗಲ್ಲ ಕಾಳು ಒಗ್ಗರಣೆ. ನೋಡ್ತಾ ಇದ್ದೀರಲ್ಲ, ಲಾಸ್ಟಲ್ಲಿ ಕ ಸಾಂಬಾರು ಸೊಪ್ಪು ಹಾಕಿ ಇನ್ನು ತಿರುಗಿಬಿಟ್ಟು ಆಫ್ ಮಾಡೋದು. ಕಾಳು ಕೂಡ ಸುಡ್ತಾ ಇರುತ್ತಲ್ಲ, ಹಾಗಾಗಿ ಬಿಸಿ ಮಾಡ್ಕೋಬಾರ್ದು. ಸೊ ಆಲ್ರೆಡಿ ಕಾಳು ಕೂಡ ಸುಡ್ತಾ ಇರುತ್ತೆ. ಸೊ ಹೀಗೆ ಎಲ್ಲ ಮಿಕ್ಸ್ ಮಾಡಿ ಒಲೆನ ಆಫ್ ಮಾಡಿದೆ. ಕಾಳಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಹಾಂ, ಏನು ಆಡಿಸ್ಬಿಟ್ಟು
ಅದೇನಪ್ಪ ಅದು ಈ ಉಂಡುಂಡೆ ಮಾಡಿದ ಏನದು?
ಹಾಂ ಏನೋ ನಂಗೆ ಗೊತ್ತಿಲ್ಲ. ಏನು ಚಿನ್ನೋದು? ನಮ್ಮ ಕೃತು ಹೇಳ್ತಾಳೆ ಕರೆಕ್ಟಾಗಿ. ಕೃತು ತಿನ್ಲು ಎರಡ. ಏನು ಚಿನ್ನೋದು? ಅಮ್ಮ ತಿಂತಿರೋದು, ಅಮ್ಮಂಗೆ ಇಟ್ವಲ್ಲ ನಾವು. ಏನದು ನೀನು ತಿಂದಿದ್ದು?
ಹೊಸ ರೆಸಿಪಿ ಹೊಸ ರೆಸಿಪಿ ಟ್ರೈ ಮಾಡಿದ್ಯಾ ಅಂತ ಹೇಳ್ತೀನಿ.
ಗೊತ್ ಚೆನ್ನಾಗದ?
ಅದೇನೋ ಮಾಡ್ತೀರಾ ಉಂಡುಂಡೆ ಮಾಡಿದ್ಯಾ?
ಹಾಂ, ಕೈಮಾ ಕಣ್ಣೆ, ಮಟನ್ ಕೈಮಾ.
ಕೈಮಾ ಕಬಾಬಾ ಇದೆಯಲ್ಲ
ಎಸ್, ಮಟನ್ ಕಬಾಬ್. ಏನಿಲ್ಲ, ನಾನೇ ಟ್ರೈ ಮಾಡಿದ್ದು. ಅದು ಇತ್ತಲ್ಲ ಫ್ರಿಡ್ಜ್ಗೆ ಇಟ್ಟಿದ್ನಲ್ಲ.
ನಂಗ.
ನಿಂಗೆ ತಿನ್ನು, ನಾನು ಅವ್ವ ಪಾಪು ತಿಂದು. ಕೃತು ಇಡು ಕೃತು, ನಿಂದ ಅಮ್ಮಯ್ಯ ಅಕ್ಕಿ ಚೆಲ್ಬಿಡಬ್ರು. ಎಣ್ಣೆ ಹೆಂಗಾಯ್ತು ಅದು ಸೋಸ್ಬೇಕು, ಸೋಸ್ಬಿಟ್ಟು ಇಟ್ಕೋಬೇಕು. ಯಾವ ಮ್ಯಾಟ್ರಿಲ್ಲ ಹೆಂಗದ ಹೇಳು. ಬಸ್ಸಾರು, ಹುರುಳಿಕಾಳು ಬಸ್ಸಾರು ಕಾಳಾಕು. ನಾನೇ ಮಾಡಿರೋದು ಸ್ವಂತವಾಗಿ, ಗೊತ್ತಾ? ಒಂದು ಸ್ವಲ್ಪ ಹಾಕು, ಅವ್ರೇನು ಅಂದಿಲ್ಲ ಅಂದ್ರೆ ಸಾಕು ಸಾಕು ಕಣೆ, ನಾನು ತಿಂದಿದ್ದೀನಿ ಸಾಕು, ನೀನು ಹಾಕು. ಹೇಗಿದೆ ನೋಡು, ವೆರೈಟಿ ವೆರೈಟಿ ಮಾಡಿಕೊಡ್ತೀನಿ. ನನ್ನಂತ ಅಕ್ಕ ಸಿಗಕ್ಕೆ ನೀನು ಪುಣ್ಯ ಮಾಡಿದೆ.
ಅಯ್ಯೋ ಬಾರಕ್ಕ, ಏ ನಾನೇ ಮಾಡೇ ಇಲ್ಲ ಅಲ್ಲ.
ಬಾರಕ್ಕ, ನೀನು ಮಾಡಿಲ್ಲ ಅಂತ ನಾನು ಹೇಳಲಿಲ್ಲ, ನಾನು ಮಾಡಿದ್ದೀನಿ ಇವತ್ತು ಅಂತ ನಾನು ಹೇಳಿದ್ದು. ನೀನು ಬರೋಷ್ಟ್ರಲ್ಲಿ ಮಾಡಿಟ್ಟಿದ್ದೀನಿ ತಾನೇ ಎಲ್ಲನೂ. ಜೀನಿ ಕಾಯಿಸು ಅಂದರೆ ಜೀನಿನೂ ಕಾಯಿಸ್ತೀನಿ ತಾನೇ. Hi friends, good morning, welcome back to my new vlog. ನಾನು ಆಲ್ರೆಡಿ ಟೈಮ್ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಾರಿ, ನ್ಯೂ ವ್ಲಾಗ್ ಅಲ್ಲ, ನಿನ್ನೆ ವ್ಲಾಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಬಂಗಾರ ಬ್ಯಾಂಗಲ್ ಬಂಗಾರ ಪಲಾವ್ ರೆಡಿ ಇದೆ. ಒಂಬತ್ತು ಗಂಟೆ ಆಗೋಯ್ತು, ಸೊ ತಿಂತಾ ಇದ್ದೀನಿ. ಈ ಪಲಾವ್ ಮಾಡಿರೋದು ನಮ್ಮ ಅತ್ತಿಗೆ, ಅದಕ್ಕೆ ಬಂದಿದ್ದಾರೆ. ಸೊ ಅವರು ತಿಂಡಿ ಮಾಡಿದ್ರು, ನಾನೆಲ್ಲ ಹಚ್ಕೊಟ್ಟೆ, ಅವರು ಪಲಾವ್ ಎಲ್ಲ ಮಾಡಿದ್ರು. ನೋಡಿ, ನನ್ನ ತಂಗಿ ಎಲ್ಲ ಸಂಡೇ ಇವತ್ತು ಹೊರಗಡೆ ಹೋಗೋಕೆ ರೆಡಿ ಆಗಿದ್ದಾಳೆ. ಸ್ನಾನ ಆಯಿತು, ತಿಂಡಿ ತಿಂತಾ ಇದ್ದಾಳೆ. ಎಲ್ಲ ಕೆಲಸ ಇದೆಯಂತೆ, ಸ್ವಲ್ಪ ಹೋಗ್ಬಿಟ್ಟು ಬರ್ತೀನಿ ಅಂದ್ಲು. ನಾನು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿ ತಿಂತಾ ಇದ್ದೀನಿ. ನಮ್ಮ ಪ್ರವೀಣಣ್ಣ ಇನ್ನೂ ಎದ್ದಿಲ್ಲ. ಸೊ ದೊಡ್ಡಮ್ಮ ಆಚೆ ಕಡೆ ವಾಕ್ ಮಾಡ್ತೈತೆ. ಫ್ರೆಂಡ್ಸ್, ಈವ್ನಿಂಗ್ ಆಲ್ರೆಡಿ ಆರು ಗಂಟೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಅವಾಗೆ ಮಾಡೋಕ್ಕಾಗಲೇ ಇಲ್ಲ. ಏನಂತ ಹೇಳಿದ್ರೆ, ನನ್ನ ತಂಗಿ ಸ್ವಲ್ಪ ಹೊರಗಡೆ ಹೋಗಿದ್ಲು ಬಾ ಅಂತ ಹೇಳಿ. ಓಕೆ, ಅಲ್ಲೇ ಬಾ, ಮೇಯ್ನ್ ರೋಡ್ ಹತ್ರ, ಇಲ್ಲಿ ಏನೇ ಆದರೂ ದೂರ ಸಿಗೋದು. ಸೊ ಕೃತು ಏನೋ ತಿನ್ನಬೇಕು ಅಂತ ಇದ್ಲು. ಇನ್ನು ಊರ ಕಡೆ ಹೋದರೆ ಇನ್ನು ಯಾವಾಗ ಬರ್ತೀವೋ ಗೊತ್ತಿಲ್ಲ, ಆ್ಯಂಡ್ ಅಲ್ಲೆಲ್ಲ ಸಿಗಲ್ವಲ್ಲ ಹಾಂ ಪಿಜ್ಜಾ. ಅದಕ್ಕೇನೆಯ ಬಾ ಕೃತು ತಿನ್ನಲಿ, ಕೃತು ಕೊಡಿಸ್ತೀನಿ ಅಂತ ಅಂದ್ಲು. ಅದಕ್ಕೆ ನಾವು ಕೂಡ ಮಲಗಿದ್ದು. ಆ್ಯಕ್ಚುಲಿ ಆಗ್ತಾನೆ ಎದ್ದೆ. ಕೃತುನು ಮಲಗಿದ್ಲು, ಕೃತುನ ಏಳಿಸ್ಕೊಂಡು ಅವಳು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ. ಹಾಂ, ಬಂದು ನಾನು ಕೂಡ ಫ್ರೆಶಪ್ ಆಗಿ ಮಲ್ಕೊಂಬಿಟ್ಟಿದ್ದೆ. ಸೊ ದೊಡ್ಡಮ್ಮ, ಅವ್ವ, ಅತ್ತಿಗೆ ಎಲ್ಲ ಮನೇಲೇ ಇದ್ದರು. ಅವ್ರಿಗೆ ಹೇಳ್ಬಿಟ್ಟು ಬಂದೆ, ಇಲ್ಲೇ ಹೋಗ್ತಾ ಇದ್ದೀನಿ, ಬರ್ತೀನಿ ಒಂದು ಅರ್ಧ ಗಂಟೆ ಅಂತ ಹೇಳಿ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನೇನಿಲ್ಲ ಫ್ರೆಂಡ್ಸ್, ಯಾಕೋ ನನಗೂ ಸ್ವಲ್ಪ ತಲೆನೋವು ಬೆಳಗ್ಗೆಯಿಂದ. ಆ್ಯಂಡ್ ನಿನ್ನೆ ನಿನ್ನೆ ಅಲ್ಲಿಂದ ಬಂದು ನಿನ್ನೆನೂ ಕೂಡ ಕರೆಕ್ಟಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ತಲೆನೋವು ಮತ್ತು ಬ್ಯಾಕ್ ಪೇಯ್ನ್ ಜಾಸ್ತಿ ಆಗ್ಬಿಟ್ಟೈತೆ ನನಗೆ. ಅದರಲ್ಲಿ ಇದ್ರ ಮನೆ ಹಾಳು ಬಿದ್ದಾಗ ಒಂದು ವರ್ಷ ಆಗದೆ ಫೋನ್ ತಗೊಂಡು one twenty eight G B full storage, ಎರಡೆರಡು ಪಾಯಿಂಟು ಸ್ಪೇಸ್ ಇರೋದು. ಒಂದು ವೀಡಿಯೋ ಡಿಲೀಟ್ ಮಾಡು, ಮತ್ತೆ ಎಡಿಟ್ ಮುದ್ರೆ ಮಾಡಿದ್ದೀರಾ ಗುಡ್. ಹಿಂಗೆ ಮಾಡ್ತಾಯಿದ್ದೀನಿ. ಫೋ ಫೋನಲ್ಲಿ ಇದೇ ಇಲ್ಲ ಅಂಥದ್ದು ಸ್ಪೇಸೇ ಇಲ್ಲ. ಅದೊಂದು ಪ್ರಾಬ್ಲಮ್ಮು, ನನಗೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ಬೋದು. ನನ್ನ ಫ್ರೆಂಡು, ನನ್ನ ತಂಗಿ ಕಾಲ್ ಮಾಡ್ತಾಯಿದ್ದಾಳೆ, ಅವಳು ರೀಚ್ ಆಗಿದ್ದಾಳೆ, ಬಂದಿದ್ದಾಳೆ ಅಲ್ಲಿಗೆ, ಅದಕ್ಕೆ. ಫ್ರೆಂಡ್ಸ್, ನಮಗೆ ನಮ್ಮ ಲೆವೆಲ್ಗೆ ನಾವು ಏನು ನಮ್ಮ ಆಸೆಗಳನ್ನ ಈಡೇರಿಸ್ಕೋಬೋದು. ಕೃತುಗೆ ದೊಡ್ಡ ದೊಡ್ಡದು ಕೊಡಿಸೋ ಅಂಥ ಯೋಗ್ಯತೆ ನಮಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಪಿಜ್ಜಾ ತಿನ್ನಬೇಕು ಅಂತ ಆಸೆ ಇತ್ತು. ಸೊ ಫೈನಲಿ ಅವಳು ಪಿಜ್ಜಾ ತಿಂತಾ ಇದ್ದಾಳೆ, ತುಂಬ ಖುಷಿ ಆದ್ಲು ಕೃತು. ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅನ್ನೋ ಹಾಗೆ ನಾವು ಈ ಥರ ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಡ್ತೀವಿ. ನಮ್ಮಂಥ ಮಿಡ್ಲ್ ಕ್ಲಾಸ್ ಅವ್ರಿಗೆ ಇದೇ ದೊಡ್ಡದು. ಪಿಜ್ಜಾ ಖಾಲಿ ಆಯಿತು, ಎರಡು ಬುಕ್ ಮಾಡಿದ್ಲು ಪಿಜ್ಜಾನ ಖಾಲಿ ತಿನ್ಕೊಂಡು ಇವಾಗ ಹೊರಡಬೇಕು ಮನೆಗೆ. ಫ್ರೆಂಡ್ಸ್, ಪಿಜ್ಜಾ ತಿನ್ಕೊಬಂದ್ವಾ. ಹಾಗೆ ಬೇಕ್ರಿಲಿ ಕೃತು ಸ್ಪ್ರೈಟ್ ಬೇಕು ಅಂದ್ಲು, ಸ್ಪ್ರೈಟ್ ತೊಗೊಟ್ಟು ಹಾಗೆ ನಾವು ಕೂಡ ಏನೋ ಒಂದು ಕೇಕ್ ತಿನ್ಕೊಂಬಂದ್ವಾ. ಊಟ ಮಾಡೋ ಹಾಗೆ ಇರಲಿಲ್ಲ. ನಮ್ಮ ಅಣ್ಣ ಹೋಟ್ಲಿಂದ ಬಿರಿಯಾನಿ ಕಬಾಬ್ ಎಲ್ಲ ತರಿಸಿದ್ರು ಮಧ್ಯಾಹ್ನ ಅಂತ ಹೇಳಿ, ಸಂಡೇ ಅಲ್ವಾ ಅಂತ ಹೇಳಿ. ಅದು ಇತ್ತ ನೈಟು ಬಿಗ್ ಬಾಸ್ ಬಂದಿತ್ತಲ್ವ, ನನಗಂತೂ ಬಿಗ್ ಬಾಸ್ ಅಂದರೆ ತುಂಬ ಇಷ್ಟ. ಬಿಗ್ ಬಾಸ್ ನೋಡಿಕೊಂಡು ಹನ್ನೊಂದು ಗಂಟೆ ಏನೋ ಆಗಿತ್ತು ಮಲ್ಕೊಂಡಾಗ. ಅದರಲ್ಲಿ ಅದರೊಳಗೆ ಇವ್ರು ಚಿಕ್ಕಿನೂ ಮಗಳುವೆ, ಯಾಕೆ ಚಿನ್ನಿ ಹಿಂಗೆ ಮಾಡಿದೆ, ಯಾಕೆ ಬಂಗಾರಿ ಅಂತ ಫೇಮಸ್ ಒಂದು ಡೈಲಾಗ್ ಇದೆಯಲ್ಲ ಅದನ್ನು ಹೇಳ್ಕೊಂಡು ಆಡ್ತಾಯಿದ್ರು. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.